ನೀವು ನಂಬರ್ ನಂಬಿಟ್ರು ಬಿಡಿ.
ಹ್ಞೂ
ನಾನು ಪೂಜೆ ಮಾಡೋ ಸಾಯಿಬಾಬನ ಮೇಲೆ ಆಣೆ ಮಡಗಿ ಮಾತಾಡ್ತಾ ಇದ್ದೀನಿ. ಯಾತಕ್ಕೆ ಅಂದರೆ ಜನ ನಂಬಬೇಕು.
ಹ್ಞೂ
ನೀನು ನಂಬಿ ಅಂತ ನಾನು ಕಾಲಿಡಿಯಲ್ಲ. ಹದಿನೈದು ದಿವಸದ ಹಿಂದೆ ನಾನು ಸ್ನಾನಕ್ಕೆ ಹೋದೆ.
ಹ್ಞೂ ಹ್ಞೂ
ನನ್ನ ಮಿಸಸ್ ಬಂದು ಆಚೆ ಕಡೆ ಕಾರ್ನ ತೊಳೆಯೋದಕ್ಕೆ ನೀರು ಹಿಡ್ಕೊಂಡು ಹೋದರು.
ಹ್ಞೂ ಓಕೆ.
ಯಾರೂ ಇಲ್ಲ ಮನೇಲಿ. ಬಾತ್ರೂಮ್ಗೆ ಹೋಗಿದ್ದೀನಿ, ಸ್ನಾನ ಮಾಡ್ತಾಯಿದ್ದೀನಿ.
ಹ್ಞೂ
ಸ್ನಾನ ಮಾಡಿಬಿಟ್ಟು ಚಿಲ್ಕ ತೆಗಿತೀನಿ ಸರ್, ಆಚೆ ಕಡೆಯಿಂದ ಚಿಲ್ಕ ಹಾಕ್ಕೊಂಡವ್ರೆ ಸರ್.
ಹ್ಞೂ ಅಷ್ಟೇ ಆಗುತ್ತೆ.
ರಿಯಲ್ ನಡೆದಿರೋ ಸರ್ ಇದು.
ಯಾರು ಬಂದರು, ಯಾರು ಹಾಕಿದ್ದಾರೆ?
ಈಗ ಕೇಳಿ, ಆಚೆ ಕಡೆಯಿಂದ ಚಿಲ್ಕ ಹಾಕ್ಕೊಂಡವ್ರೆ.
ಓಕೆ.
ಬಾಗಿಲನ್ನ ಜೋರಾಗಿ ಹೊಡೆದೆ, ಫೋನ್ ಎತ್ಕೊಂಡು ಹೋಗಿದ್ರೆ ಪರವಾಗಿಲ್ಲ, ಆಮೇಲೆ ಹೊಡೆದ್ರೆ ಕೇಳಿಸ್ಕೊಂಡು ಏನು ರೀ ಇದು ಅಂತ ಬಂದರು.
ಹಾಂ ಹಾಂ
ಆಚೆ ಕಡೆಯಿಂದ ಯಾರು ನಾನು ಹಾಕಿಲ್ಲಪ್ಪ
ನೋಡಿ, ತುಂಬ ಇದು ಸೀರಿಯಸ್ ಆಯ್ತಲ್ಲ ಸರ್.
ಸರ್. ಸೀರಿಯಸ್ ಅಲ್ಲ, ಕೇಳಿ ಕತೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರು.
ಸರ್, ಈಗ bhagavan ಸರ್ ಸಂಬಂಧಪಟ್ಟಂತೆ ಒಂದು ವಿಶೇಷವಾದ ವಿಚಾರ. ಸಾಮಾನ್ಯವಾಗಿ ಮೊದಲೊಂದು ವಿಡಿಯೋ ಮಾಡಿದ್ದೀವಿ, ಅದೇ ಕಾನ್ಸೆಪ್ಟಲ್ಲಿ ಮತ್ತಷ್ಟು ರಿಸಲ್ಟ್ಗಳು ಸಿಗ್ತಾ ಇದ್ದಾವೆ. ಹಾಗಾಗಿ ಆ ವಿಚಾರನ ತೊಗೊತೀನಿ. ಸೊ ಏನಂದರೆ, bhagavan ಸರ್ದು ನೇಮ್ ಒಂದು ಪೇಪರಲ್ಲಿ ಬರೆದು ಗೋಡೆಗಳು ವಾಲ್ ಅಂದರೆ ವಾಲ್ ಪೋಸ್ಟರ್ ಥರ ಗೋಡೆಗಳ ಮೇಲೆ ಎಲ್ಲೆಲ್ಲಿ ನೆಗೆಟಿವ್ ಇದೆ ಅಲ್ಲೆಲ್ಲಿ ಅದನ್ನು ಅಂಟಿಸ್ಬಿಡೋದು ಗೋಡೆಯಲ್ಲಿ. ಸೊ ಅದಾದಮೇಲೆ ರಿಸಲ್ಟ್ಗಳು ಯಾವ ಥರ ಸಿಗ್ತಾ ಇದೆ ಅನ್ನೋದೇ ಒಂದು ಆಶ್ಚರ್ಯ. ಸರ್, ಈಗ ನೀವು ಒಂದು ವಿಡಿಯೋ ತೋರಿಸಿದ್ರಿ ನನಗೆ, ಇದಕ್ಕೆ ಮೊದಲು ಒಂದು ವಿಡಿಯೋ ಮಾಡಿದ್ದೀವಿ ಆಲ್ರೆಡಿ.
ಹ್ಞೂ ಅದು ಅದು ಬೆಳಗಾಂ ಕಡೆದು.
ಹಾಂ, ಬಟ್ ಈಗ ಇದೇ ಥರ ಸೇಮ್ ಅದು ನೋಡಿ ಆದಮೇಲೆ ನೆಕ್ಸ್ಟು ಕೂಡ ಅದೇ ಥರ ಕೆಲವೊಂದಷ್ಟು ಪರಿಹಾರಗಳಾಗ್ತಾ ಇದ್ದಾವೆ, ರಿಸಲ್ಟ್ ಸಿಗ್ತಾ ಇದೆ.
ಹೌದು, ವೀಡಿಯೋಗಳು ನಾನು ನೋಡಿದ ಮೇಲೆ ನನಗೆ ಹೇಳಲೇ ಇಲ್ಲ, ಅವರು ಅವ್ರು ಆ ಕೆಲಸ ಮಾಡೋಕ್ಕೆ ಶುರು ಆಗ್ಬಿಟ್ಟಿದ್ದಾರೆ ಈಗ ಅಲ್ಲಿ.
ಹ್ಞೂ ಸೊ ಇದು ಹೆಂಗೆ, ಇದು ಒಂಥರ ಮಿರಾಕಲ್ ಅಲ್ವಾ ಇದು?
ಉತ್ ಉತ್ ಉತ್ತರ ಕರ್ನಾಟಕದ ಕಡೆ ಭಾಳಷ್ಟು ಜನ ಇದನ್ನು ಫಾಲೋ ಮಾಡ್ತಾವ್ರೆ ಈಗ.
ಹಾಂ ಹ್ಞೂ
ಅವ್ರು ಮಾತಾಡ್ತಾರೆ, ಕೇಳಿ ನೀವು. ಕೇಳಿದ ಮೇಲೆ ನಾನು ಫುಲ್ ಡೀಟೇಲ್ ಕೊಡ್ತೀನಿ, ಮತ್ತೆ ಮಾತಾಡ್ತೀನಿ.
ಸೊ ಅವ್ರ ಜೊತೆ ಮಾತಾಡೋಣವಾ? ಫಸ್ಟ್ ಮಾತಾಡ್ಬಿಡೋಣ ಅವ್ರ ಜೊತೆ, ಅದಾದಮೇಲೆ ರಿಸಲ್ಟ್ ಏನು ಎತ್ತ, ಅವ್ರ ಸಮಸ್ಯೆ ಏನಿತ್ತು ಅಂತ ನೀವು ಆಮೇಲೆ ತಿಳಿಸಿರ.
ಓಕೆ ಓಕೆ.
ಓಕೆ, ಫೋನ್ ಹಚ್ಕೊಟ್ಬಿಡಿ.
ಹಲೋ,
ನಮಸ್ಕಾರ ರಾಘವೇಂದ್ರ ಅವರೇ, ನಾನು ಸ್ಟುಡಿಯೋ ಸ್ಟುಡಿಯೋದಲ್ಲಿದ್ದೀನಿ.
ಹಾ ಹಾ ನಮಸ್ಕಾರ ಗುರುಗಳೇ. ಹಾ
ನಿಮ್ಮ ಶ್ರೀಮತಿಯವ್ರಿಗೆ ನಿಮಗೆ ನಿಮ್ಮ ಮನೆ ಒಳಗಡೆ ಏನು ತೊಂದರೆಗಳಾಗ್ತಾಯಿತ್ತು ಅವರು ವಿವರಣೆ ಕೇಳ್ತಾರೆ, ಏನು ನಡೀತಾ ಇತ್ತು ಅಂತ ಹೇಳಿ, ಇವಾಗ ಹೆಂಗಿದ್ದೀರಾ ಅಂತ ರಾ ಅರವಿಂದ್ ಸರ್ ಹತ್ರ ಮಾತಾಡಿ.
ಹಾ
ಹಾಂ, ನಮಸ್ಕಾರ ಸರ್,
ಹಾ ನಮಸ್ಕಾರ ಸರ್.
ಆರಾಮಿದ್ದೀರಾ?
ಹಾ ಆರಾಮಿದೀವಿ ಸರ್, ನೀವು?
ನಾವು ಆರಾಮಿದ್ದೀವಿ. ಇದು ನಿಮ್ಮದು ವಿಡಿಯೋ ನೋ ನೋಡಿದೆ ನಾನು, ಗೋಡೆಗಳಲ್ಲಿ ಪೋಸ್ಟರ್ ಹಾಕಿದ್ದು ಮನೆದು.
ಹಾ ಹಾ ಹೌದು ಹೌದು.
ಇದು ಒಂಥರ ವಿಚಿತ್ರ ಅನಿಸುತ್ತಲ್ಲ ಸರ್, ಯಾವ ಥರ ಇದು, ಹೆಂಗೆ ಕೆಲಸ ಹೆಂಗೆ ಮಾಡುತ್ತೆ, ಯಾವ ಥರ ಇದು ವರ್ಕ್ ಆಗುತ್ತೆ ಅನ್ನೋದೇ ಒಂದು ರೀತಿ ವಿಚಿತ್ರ ಐತೆ.
ಇಲ್ಲ, ನಮಿಗೂ ಗುಣ ಗೊತ್ತಿದ್ದಿಲ್ಲ ಸರ್ ಇದು. ನಾವು ಸಾರ್ ಹೇಳಿದ್ರು,
ಹಾಂ,
ಹೇಳಿದಾಗ ನಾವು ಮತ್ತೆ ಕಾಲ್ ಮಾಡಿದ್ವಿ, ಹಿಂಗ ನಿಮ್ ವಿಡಿಯೋ ನೋಡಿ
ಓಕೆ.
ನೋಡ್ಕೊಂಡ್ಬಿಟ್ಟು ನಾವು ಬರೋದು ಹೇಳಿದ್ರು, ಫೋನ್ ಮಾಡಿ ಹಿಂಗ ಅಂತಂದೇಳಿ, ನೀವು ಹಿಂಗ್ ಬರ್ದ್ಬಿಟ್ಟು ಅಂಟಿಸಿ ಅಂತಂದೇಳಿ ಹೇಳಿದ್ರು.
ಹ್ಞೂ ಹ್ಞೂ
ಬರೆದು ಬಿಟ್ಟು ಅಂಟಿಸಿದ್ವಿ.
ಓಕೆ.
ಅಂಟಿಸಿದ್ವಿ. ಅವತ್ತು ನೈಟ್ ಫುಲ್ ನಿದ್ದೆ.
ಎಷ್ಟು ವರ್ಷ ಆಯಿತು ನಿಮ್ಗೆ ಆ ಥರ ನಿದ್ದೆ ಮಾಡಿ?
ನಮಗೆ ಈ ಒಂದು ಆರೇಳು ವರ್ಷ ಆಯ್ತು.
ಹಾಂ, ಆರೇಳು ವರ್ಷದಿಂದ ಸರಿಯಾಗಿ ನಿದ್ದೆ ಮಾಡೋಕ್ಕಾಗ್ತಾ ಇರಲಿಲ್ಲ ಮನೆಯಲ್ಲಿ.
ನಿದ್ ಸರಿಯಾಗಿ ನಿದ್ದೆ ಮಾಡೋದು ಏನ್ ಅಂಬೋದು ಗೊತ್ತಾಗ್ತಿದ್ದಿಲ್ಲ ನಮಗೆ.
ಹ್ಞೂ ಹ್ಞೂ
ಹಾ, ಅವತ್ತ ಹಚ್ಚಿದ ಅಂಟಿಸಿದ ದಿನಾನೇ ಕಣ್ತುಂಬ ನಿದ್ದೆ ಮಾಡಿದ್ವಿ.
ಇದನ್ನು ನೀವಾಗ ನೀವೇ ಎಲ್ಲೆಲ್ಲಿ ಬೇಕೋ ಅಂಟಿಸ್ಕೊಂಡಿದ್ದ, ಇಲ್ಲಾಂದರೆ ಹಿಂಗೆ ಇಲ್ಲಿಲ್ಲೇ ಅಂಟಿಸ್ಬೇಕಂತ ಏನಾದರೂ ಯಾರಾದರೂ ಗೈಡ್ ಮಾಡಿದ್ರಾ?
ಏ ಯಾ ಮಾಡಿಲ್ಲ, ನಾನ್ ನಾವೇ ಒಂದು ನೀವೊಂದು ವಿಡಿಯೋ ಕಳಿಸಿದ್ವಿ ಇತ್ತಲ್ಲ, ಹಳೆ ವಿಡಿಯೋ.
ಓಕೆ. ಹಳೇದೊಂದು ವಿಡಿಯೋ ಮಾಡಿದ್ವಿ.
ಹಾ, ಅದನ್ನ ನೋಡಿದ್ನಿ. ಆ ತರ ಅದ್ ನೋಡಿದ್ಮ್ಯಾಗ ನನಗೆ ಎಲ್ಲೆಲ್ಲಿ ಬೇಕು, ನನಗೆ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲಿ ನಾನು ಅಂಚ ಅಂಟಿಸಿದ್ದೆ ನಾನೇ ಬರ್ದ್ಬಿಟ್ಟು.
ಅಂದರೆ ನಿಮ್ಗೆ ಇಷ್ಟ ಬಂದಿದ್ದ ಕಡೆ ನೀವು ನೀವೇ ಪೆನ್ನಲ್ಲಿ ಬರ್ದ ಅನ್ಸಿರೋದು.
ಹಾ, ನಾವೇ ಬರೆದು ಸೋಮವಾರ ದಿವಸ ಅದ ಬರ್ದಿದ್ದು.
ಹ್ಞೂ
ಬರ್ದ್ಬಿಟ್ಟು ನನಗೆ ಇಷ್ಟ ಎಲ್ಲೆಲ್ಲಿ ನನಗೆ ಇದಾಕತ್ತ ಅಲ್ಲೆಲ್ಲೆಲ್ಲ ಅಂಟಿಸಿದ್ದೆ.
ಓಕೆ.
ಹಾ, ಅಂಟಿಸಿದೆ. ಅಲ್ಲಿಂದ ಅವತ್ತಿನಿಂದ ಕಣ್ತುಂಬ ನಿದ್ದೆ ಎಲ್ಲ ಬರಕ್ ಚೆನ್ನಾಗಾತು. ಮತ್ತೆ ಗುರುಗಳ ಹತ್ರ ಹೇಳಿದ್ವಲ್ಲ, ಮತ್ತೆ ಎಲ್ಲ ಇದು ಮಾಡ್ಸ್ಕೊಂಬೇಕತ್ತ ಅದೆಲ್ಲ.
ಹ್ಞೂ ಹ್ಞೂ
ಹ್ಮ್ ನಮ್ ಮಿಸ್ಸಸ್ಗಂತ್ರು ಅವ್ರಿಗೂ ನಿದ್ದಿಲ್ಲ, ಕೈ ಕಾಲು ಕೈಯಲ್ಲಿ ಅರ್ಧ ಸೊ ಎಲ್ಲ ನೋವು, ಸೊಂಟ ನೋವು, ತಲೆ ನೋವು, ಕುಂತಲ್ಲೇ ಕುಂದ್ರದು.
ಹ್ಞೂ ಹ್ಞೂ
ನಮ್ ತಾಯಿ ಹತ್ರ ನಮ್ಮ ಹತ್ರ ಜಗಳ, ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳ,
ಓಕೆ.
ಆ ತರ ನಮಗೂ.
ಇದು ಎಷ್ಟು ವರ್ಷದಿಂದ ಮನೆಯಲ್ಲಿ ಕಿರಿಕಿರಿ?
ಹಾ, ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ.
ಎಷ್ಟು? ಹಾಂ, ಅಂದರೆ ಇದು ಅಂಟ್ಸೋಕೆ ಮೊದಲೇ ಮೊದಲು ಈ ಥರ ಇತ್ತು ಮನೆಯಲ್ಲಿ ಸಮಸ್ಯೆ.
ಹಾ,
ಅಂಟಿಸಿ ಆದಮೇಲೆ ಆಟೋಮೆಟಿಕ್ ಸರಿ ಹೋಯ್ತಾ, ಇಲ್ಲ ಪರಿಹಾರ ಕೊಟ್ರಾ, ಏನಾದರೂ ಸರಿ ಮಾಡಿಕೊಟ್ರಾ?
ಇಲ್ಲ, ಅವಾಗ ಸ ಆಟೋಮೆಟಿಕ್ ಸ್ವಲ್ಪ ಇದಾಯ್ತು, ಒಂದು ಹತ್ತು ಪರ್ಸೆಂಟ್
ಹಾಂ, ಹತ್ತು ಪರ್ಸೆಂಟ್ ನಿಮಗೆ ರಿಲ್ಯಾಕ್ಸ್ ಆಯಿತು.
ರಿಲ್ಯಾಕ್ಸ್ ಆಯ್ತು. ಯಾವಾಗ ಇದು ತಗೊಂಡಿವಿ, ಇವ್ರ ಕೂಟ ಪರಿಹಾರ ಮಾಡ್ಕೊಂಡಿವಿ.
ಹ್ಞೂ
ಹಾ, ಇವಾಗ ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
Super, hundred percent.
ಹಾ, ಇನ್ನೊಂದ್ ಐದ್ ಹತ್ತು ಪರ್ಸೆಂಟ್ ಐತಿ, ಅದು ನಾರ್ಮಲ್ ಆಗುತ್ತೆ ಅವ್ರಿ ಹೋಗ್ತಾ ಹೋಗ್ತಾ ಅಂತಂದ ಹೇಳಿದ್ರು.
ಓಕೆ. ಹಾಂ,
ಹಾ, ಇವಾಗ ಅಂದ್ರೆ ಇನ್ನೊಂದ್ ಐವತ್ತು ಪರ್ಸೆಂಟ್ ಅಷ್ಟೇ, ಎಲ್ಲ ಸರಿ ಹೋಗತ್ತಂದಾರೆ.
ಓಕೆ.
ಈಗಂತೂ ತುಂಬಾ ಆರಾಮಾಗಿದ್ದಾರೆ ನಮ್ ಮಿಸ್ಸಸ್.
ಏನು ಮೇಯ್ನ್ ಸಮಸ್ಯೆ ಏನಿತ್ತು ನಿಮ್ಮ ಮನೆಯಲ್ಲಿ?
ಏನ್ ಸಮಸ್ಯೆ ನಮಗೆ
ಹ್ಞೂ
ಮನೆಯಲ್ಲಿ ನಮಗೆ ನೆಮ್ಮದಿಲ್ಲ, ಶಾಂತಿ ಇಲ್ಲ, ಇರಕ್ ಆಗ್ತಿದ್ದಿಲ್ಲ.
ಹ್ಞೂ
ಹಾ, ಮನುಷ್ಯರು ಒಬ್ರು ಕಂಡ್ರೆ ಒಬ್ರು ಆಗ್ತಿದ್ದಿಲ್ಲ. ನಮ್ ತಾಯಿ ನಮಗೆ ಆಗ್ಲಿ, ನಮ್ ಮಿಸ್ಸಸ್ ಮೂವರಿಗೆ ಆಗ್ತಿದ್ದಿಲ್ಲ.
ಒಬ್ರನ್ನ ಕಂಡ್ರೆ ಒಬ್ರಿಗೆ ಆ ಥರ ಇಲ್ಲ.
ಹಾ, ಒಬ್ರಿಗೆ ಅಲ್ಲ.
ಹ್ಞೂ
ನಾವು ಸಾಕಷ್ಟು ಕಡೆ ತಿರುಗಿ ಬಿಟ್ಟಿವಿ. ನಮ್ಮ ಹೊಸಪೇಟೆಯಲ್ಲಿ, ನಮ್ ಸುತ್ತಮುತ್ತ ಹಳ್ಳಿ ಗಂಗಾವತಿ, ಹುಲಿಗಿ, ಹ್ಮ್ ದೇವಸ್ಥಾನಗಳು, ಮತ್ತೆ ಅವ್ರವ್ರ ಸ್ವಾಮೀಜಿಗಳು ಎಲ್ಲಾರ್ ತಲೂ ಅಡ್ಡಾಡಿದ್ವಿ.
ಹ್ಞೂ ಹ್ಞೂ ಓಕೆ. ಯಾಕೆ ಪರಿಹಾರ ಆಗಿಲ್ಲ ಅಷ್ಟು ಅಡ್ಡಾಡಿ ಆದ್ರೂ?
ಏನೇನ್ ಆಗಿಲ್ಲ ಸರ್ ನಮಗೆ.
ಹ್ಞೂ
ಹೋಗಿ ಬಂದ್ರು ಒಂದ್ ದಿನ ಎರಡ್ ದಿನ ಅಷ್ಟೇ.
ಹ್ಞೂ
ಹಾ, ಮತ್ತೆ ಒಂದ್ ಮೂರ್ನಾಲ್ಕು ದಿವಸ ಅವೆಲ್ಲ ಶುರುವಾಗಿರೋದು.
ಹ್ಞೂ ಹ್ಞೂ ಹ್ಞೂ
ಏನ್ ಮಾಡಿದ್ರನ ಆಗ್ತಿರಲ್ಲ ನಮಗೆ ಅಂತ್ರ ಒಂಥರ ಮಾನಸಿಕ ಚಿಂತೆ ಹೆಂಗ ಆ ತರದ ಇದಾದಂಗ ಆಗ್ಬಿಡುತ್ತೆ ನಮಗೆ.
ಓಕೆ, ಏನು ಕೆಲಸ ಮಾಡೋದು ಸರ್ ನೀವು?
ನಾವು ಇದು ಫ್ರೂಟ್ ವ್ಯಾಪಾರ ಮಾಡ್ತೀವಿ ಸರ್.
ಹಣ್ಣುಗಳು ವ್ಯಾಪಾರ ಮಾಡ್ತೀರಾ?
ಹಾ, ಫ್ರೂಟ್ ವ್ಯಾಪಾರ ಮಾಡ್ತೀವಿ.
ಹ್ಞೂ ಹ್ಞೂ ಬಳ್ಳಾರಿ ಅಲ್ಲ, ಹೊಸಪೇಟೆ ಅಲ್ಲ?
ಹೊಸಪೇಟೆ, ಹೊಸಪೇಟೆಯಲ್ಲಿ.
ಹೊಸಪೇಟೆ, ಹೊಸಪೇಟೆಯಲ್ಲೇ.
ಹಾ
ಓಕೆ, ಸೊ ಈಗ ವ್ಯಾಪಾರ ಎಲ್ಲ ಸ್ವಲ್ಪ ಹೆಂಗೆ, ವ್ಯಾಪಾರನಲ್ಲಿ ಏನಾದರೂ ಚೇಂಜಸ್ ಕಾಣಿಸಿದೆಯಾ? ಬೇರೆ ಇನ್ನೇನಾದರೂ ಚೇಂಜಸ್?
ಹಾ ವ್ಯಾಪಾರ ಹಾ ಇವ ನಮಗಂದ್ರು ಚೇಂಜಸ್ ಕಂಡಿದೆ ಸರ್, ನಮಗಂತೂ ನಿಜವಾಗ್ಲು.
ವ್ಯಾಪಾರದಲ್ಲೂ ಅಭಿವೃದ್ಧಿ ಕಂಡೈತೆ.
ಹಾ, ವ್ಯಾಪಾರದಲ್ಲೂ ಪರವಾಗಿಲ್ಲ, ಸ್ವಲ್ಪ ಹಂಗ ಇದಾಗಕತ್ತೈತಿ ಇಂಪ್ರೂವ್ಮೆಂಟ್.
ಹ್ಞೂ ಓಕೆ.
ಹಾ, ಇನ್ನು ಹೋಗ್ತಾ ಹೋಗ್ತಾ ಎಲ್ಲ ಚೆನ್ನಾಗಾಗುತ್ತದೆ ಅಂತ ಹೇಳಿದ್ದಾರೆ ಗುರುಗಳು.
ಹ್ಞೂ ಮನೆ ಕಡೆ ಅಂತೂ ನೆಮ್ಮದಿ ಇದೆ.
ನಮಗೆ ಹಾ, ಮನೆ ಕಡೆ ಅಂತೂ ಚಿಂತಿಲ್ಲ ಸರ್, ಎಲ್ಲ ನೆಮ್ಮದಿ ಇದೆ, ಮನೆ ಕಡೆ ಎಲ್ಲ ಶಾಂತಿ ಇದೆ.
ಓಕೆ, ಸೊ ಒಳ್ಳೇದಾಗಲಿ ತಮಗೆ. ನಿಮ್ಮ ಅನುಭವ ನಮ್ಮ ಮುಂದೆ ಶೇರ್ ಮಾಡಿದ್ರಿ, ನನಗೆ ಆಶ್ಚರ್ಯ ಆಯಿತು.
ಹೌದು ಸರ್.
ಈ ಒಂದು ಪೋಸ್ಟರ್ ಹಾಕಿ ಅವರದ್ದು ಅಂದರೆ ಒಂದು ಟೇ ಗೋಡೆ ಮೇಲೆ ಪೇಪರ್ ಅಂಟಿಸಿದ್ರೆ ಇಷ್ಟು ರಿಸಲ್ಟ್ ಸಿಗ್ತಾ ಇದೆಯಾ ಅನ್ನೋದೇ ಒಂದು ಆಶ್ಚರ್ಯ ಆಯಿತು.
ಸರ್ ನೀವು ನಾವು ಈ
ಹಾಗಾಗಿ ಮಾತಾಡಿಸ್ದೆ.
ಹೌದು ಸರ್, ನಾನು ನಾನೇ ಆಚಾರ ಇದ್ದೀನಿ. ಇದೇನು ನಾನು ಎಷ್ಟು ಅಂದ್ರೆ ನಿಮ್ಮ ಮೂರು ವರ್ಷದ ಮೇಲೆ ಆಯ್ತು ನಿಮ್ ಚಾನಲ್ ಫಾಲೋ ಮಾಡಕತ್ ನಾನು.
ಓಕೆ ಓಕೆ, ಹಾಂ.
ಹಾ, ನಿಮ್ ಚಾನಲ್ ಯಾ ನಿಮ್ ವಿಡಿಯೋ ಯಾವಾಗ ಬರ್ತಾ ಯಾವಾಗಿಲ್ಲ ಅಂತ ಕಾಯ್ತಿದ್ದೆ. ಅದ್ರಲ್ಲಿ ನಾನು ಎಲ್ಲಾ ನೋಡ್ಕೊಂತ ಬಂದೀನಿ.
ಹ್ಞೂ ಹ್ಞೂ
ನಮಗೆ ಇಷ್ಟ ಆಗಿದ್ದು ಇವರು bhagavan ಸರ್ ಅವ್ರ ವಿಡಿಯೋಗಳು ಎಲ್ಲ.
bhagavan ಸಾರು. ಹ್ಞೂ ಸೊ ಅವ್ರ ಕಡೆಯಿಂದ ಸೊ ಒಳ್ಳೇದು ಆಯ್ತಲ್ಲ ಈಗ, ಸೊ ಪರಿಹಾರನೂ ಸಿಕ್ಕಿದೆ, ತುಂಬ ಒಳ್ಳೇದಾಯಿತು ನಿಮಗೆ.
ಹಾ ಸರ್.
ನೀವು ನಮ್ಮ ಜೊತೆನೂ ಮಾತಾಡಿ.
ಹಾ ಹೌದು ಸರ್.
ಸೊ ಓಕೆ, ನೆಕ್ಸ್ಟು ಏನಾದರೂ ಇನ್ನೇನಾದರೂ ಚೇಂಜಸ್ ಆಯಿತು ಅಂದಾಗ, ಇನ್ನೇನಾದರೂ ಅಭಿವೃದ್ಧಿ ಆಯಿತು ಅಂದಾಗ ತಿಳಿಸಿ, ಅದನ್ನು ನಮ್ಮ ವೀಕ್ಷಕರ ಮುಂದೆ ತೋರಿಸೋಣ.
ಹಾ ಹಾ, ತಿಳಿಸ್ತೀವಿ ಸರ್.
ಓಕೆ, ನಮಸ್ಕಾರ.
ಹಾ, ಓಕೆ ಸರ್, ನಮಸ್ಕಾರ.
ನಮಸ್ಕಾರ. ಹಾಂ, ಈಗ ಹೇಳಿ ಸರ್, ಏನು ಸಮಸ್ಯೆ ಇತ್ತು ಇವ್ರದ್ದು? ನೀವು ಅಟೆಂಡ್ ಮಾಡಿದ ಮೇಲೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟು ಒಳ್ಳೇದಾಗಿದೆ, ಇನ್ನೊಂದು ಐದು ಪರ್ಸೆಂಟು ಸೊ ಇದೆ ಅಂತ ಹೇಳ್ತಾವ್ರೆ.
ಸರ್, ಇವರು ಇವರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ.
ಹ್ಞೂ
ಮಿಡ್ಲ್ ಆಮೇಲೆ ಅವ್ರ ಹೆಂಡ್ತಿಗೆ ಕರೆಕ್ಟಾಗಿ ಮಾತು ಬರಲ್ಲ, ಮಾತು ಬರಲ್ಲ.
ಹಾಂ ಹಾಂ ಮಾತಾಡೋ ಸಮಸ್ಯೆ ಇದೆ.
ಆ ಎಮ್ಮನಿಗೋಸ್ಕರ ಈ ವ್ಯಕ್ತಿ ಎಲ್ಲ ಕಡೆ ಉತ್ತರ ಕರ್ನಾಟಕ ಎಲ್ಲೆಲ್ಲಿ ಸ್ವಾಮೀಜಿಗಳಿದ್ದಾರೆ ಎಲ್ಲೆಲ್ಲ ಕಡೆ ಓಡಾಡಿದ್ದಾರೆ.
ಹ್ಞೂ ಹ್ಞೂ
ಸುಮಾರು ರಿಸಲ್ಟ್ಗಳು ಕೊಟ್ಟರು.
ಹ್ಞೂ
ಇಂಥ ಜಾಗದ ಹೋದ ಇಷ್ಟು ಖರ್ಚು ಮಾಡಿದೆ, ಇಷ್ಟು ಖರ್ಚು ಮಾಡಿದೆ, ಇಷ್ಟು ಖರ್ಚು ಮಾಡಿದೆ ಅಂತ ಅಂದ್ಬಿಟ್ಟು ಅವರು ಒಂದು ಹತ್ತು ಸರಿ ಯೋಚನೆ ಮಾಡಿದ್ರು ನನಗೆ ನನ್ನ ಹತ್ರ ಬಂದಾಗ.
ಹ್ಞೂ ಹ್ಞೂ
ಅಂದರೆ ದುಡ್ಡು ಕೊಟ್ಟರೆ ಮೋಸ ಆಗ್ಬಿಟ್ರೆ ಏನು ಮಾಡೋದು?
<laughs> ಎಲ್ಲ ಕಡೆ ಸುತ್ತಾಡಿ ಆಲ್ರೆಡಿ.
ಹಾಂ, ಹೊಸ ಹೊಸಪೇಟೆ ಇರೋದು, ನಾವಿರೋದು ಬೆಂಗಳೂರು.
ಹಾಂ, ಹೊಸಪೇಟೆ. ಹ್ಞೂ
ಇವ್ರು ಹೇಳ್ತಾರೆ ದುಡ್ಡು ಕೊಡಿ ಅಂದ್ಬಿಟ್ಟು, ದುಡ್ಡು ಹಾಕ್ಬಿಟ್ರೆ ಎಲ್ಲ ಕಡೆ ಮೋಸ ಆದಂಗೆ ಆಗ್ಬಿಟ್ರೆ ಏನು ಇಸ್ಕೊಳ್ಳೋದು?
ಹ್ಞೂ ಹ್ಞೂ
ಆಮೇಲೆ ಅವರು ನಂದು ಎಪಿಸೋಡ್ಗಳು ಒಂದು ಒಂದು ಇಪ್ಪತ್ತು ಎಪಿಸೋಡ್ಗಳನ್ನ ನೋಡ್ಕೊಂಡು ನೋಡ್ಕೊಂಬಂದಿದ್ದಾರೆ.
ಹ್ಞೂ
ಇಲ್ಲ ಇವ್ರ ಕೈಲಾಗುತ್ತೆ, ನಿಮ್ಮ ಕೈಲಾಗುತ್ತೆ, ನಿಮ್ಮ ಎಪಿಸೋಡಲ್ಲಿ ನೋಡ್ತಾ ಇದ್ದೀವಿ ಸರ್, ನಮ್ಗೆ ಸ್ನೇಹಿತರುಗಳು ಹೊಸಪೇಟೆಯಲ್ಲಿ ಭಾಳಷ್ಟು ಜನ ನಿಮ್ಮ ಎಪಿಸೋಡ್ಗಳನ್ನ ನೋಡ್ತಾ ಇರ್ತಾರೆ, ಅವರೇ ಬಂದು ಹೇಳ್ತಾರೆ ನಮಗೆ, ಫ್ರೆಂಡ್ಸ್ಗಳೆಲ್ಲ ಮೀ ಮೀಟ್ ಮಾಡಿದಾಗ ಸಿಕ್ಕಿದಾಗ ಈ ಎಪಿಸೋಡ್ ನೋಡಿ ಚೆನ್ನಾಗೈತೆ, ಈ ಎಪಿಸೋಡ್ ನೋಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಿಮ್ಮ ಮೇಲೆ ನಂಬಿಕೆಯಿಂದ ಬಂದಿದ್ದೀನಿ ಸರ್ ಅಂತಂದರು. ಆ ಎಮ್ಮನಿಗೆ ಕೋಪ ಜಾಸ್ತಿ, ಜಗಳ ಮಾಡಿಬಿಡೋದು, ಮನೆ ಒಳಗಡೆ ಕಿತ್ತಲಾಟ, ಇದೆಲ್ಲ ಜಾಸ್ತಿ ಯಾವಾಗ ನಡೀತಾ ಇತ್ತು.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಈ ವ್ಯಕ್ತಿ ಯೋಚನೆ ಮಾಡಿ ನನ್ನ ಹತ್ರ ಬಂದರು.
ಹ್ಞೂ ಹ್ಞೂ
ಎರಡೇ ದಿನಕ್ಕೆ ಮೂರೇ ದಿನಕ್ಕೆ ಆ ಎಮ್ಮ ಮಾತಾಡದೆ ಕಂಪ್ಲೀಟ್ ಕಮ್ಮಿ ಆಗ್ಬಿಡ್ತು.
ಹ್ಞೂ ಹ್ಞೂ ಓಕೆ. ಹಾಂ.
ಆ ಜಗಳ, ಆ ಕೋಪ ಅನ್ನೋದು ಆಟೋಮೆಟಿಕ್ಕಾಗಿ ಕಮ್ಮಿ ಆಗೋಯ್ತು.
ಹ್ಞೂ ಹ್ಞೂ
ಈ ಅಪ್ಪನಿಗೆ ಒಂಥರ ಖುಷಿನೋ ಖುಷಿ ಆಗ್ಬಿಡ್ತು.
ಹ್ಞೂ
ಅದಕ್ಕಿಂತ ಮುಂಚಿತವಾಗಿ ಯಾರೂ ಇಡೀ ರಾತ್ರಿ ಮನಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಅಂದರೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಮೇಲೆ ಟಿ ವಿ ಹಾಕ್ಕೊಂಡು ಟೈಮ್ ಪಾಸ್ ಮಾಡೋದು, ನಿದ್ದೆ ಬರ್ತಾ ಇಲ್ಲ.
ಹ್ಞೂ ನಿದ್ದೆ ಬರ್ತಾ ಇರಲಿಲ್ಲ. ಹ್ಞೂ
ಕೊನೆಗೆ ಈ ಬೆಳಗಾಂದೊಂದು ಎಪಿಸೋಡು ನಾವು ಟಿ ವಿನಲ್ಲಿ ತೋರಿಸ್ದು, ಇಷ್ಟೇ ಇದು ಗೋಡೆ ಮೇಲೆ cheeti ಅಂಟಾಕೋದು ನೋಟಿಸು ಅಂತ ತೋರಿಸ್ದು.
ನೋಡಿದ್ವಿ ಅದು ಒಂದು ಪೇಪರ್ದು. ಹ್ಞೂ ಹ್ಞೂ ಹ್ಞೂ
ಇವರೇನು ಮಾಡಿದ್ದಾರೆ, ಒಂದು ಇಪ್ಪತ್ತು ಶೀಟ್ ತಂದ್ಬಿಟ್ಟವ್ರೆ. ಬಂದು bhagavan ಗುರೂಜಿ ಬರ್ತಾ ಇದ್ದಾರೆ ಹುಷಾರ್, bhagavan ಗುರೂಜಿ ಬರ್ತಾ ಹುಷಾರ್ ಅಂತ ಬರ್ದು ಬತ್ಲು ಮನೆ, ಟಾಯ್ಲೆಟ್ ರೂಮು, ಬೆಡ್ರೂಮು, ಹಾಲು, ಕಿಚನು, ಮನೆ ಎಂಟ್ರೆನ್ಸಿಂದ ಅಂಟಾಕ್ಬಿಟ್ಟಿದ್ದಾರೆ ಮೊದಲು.
ಓಕೆ. <laughs> ನಿಮಗೆ ಫೋನೇ ಮಾಡಿಲ್ಲ ಅವರು, ಅವರಾಗ ಅವರೇ ಮಾಡ್ಕೊಂಡಿರೋದು.
ಮ ಫೋನ್ ಮಾಡಿಲ್ಲ, ಕೇಸ್ ಕೊಡೋಕ್ಕೆ ಮುಂಚೆನೇ ಮುಂದಿನ ದಿನವೇ.
Okay okay.
So ನನಗೆ ಹೇಳಿದಾಗ, ಸರ್ ನೀವು ನಾನು ನಿಮ್ಮ ಹೆಸರು ಬರೆದ್ಬಿಟ್ಟು ಅಂಟಾಕಿದ್ದೀನಿ ನೋಡಿ ಸರ್ ಮನೇಲಿ ಅಂತ ಅಂದ್ಬಿಟ್ಟು ವೀಡಿಯೋ ಕಳಿಸಿದ್ರು.
ಹಾಂ.
ನಾನು ಇದೇನು ರೀ, ನಾನು ಇನ್ನೂ ಏನು ಹೇಳಿಲ್ಲ. ಇಲ್ಲ ಸರ್, cheeti ಅಂಟಾಕಿದ್ದೀನಿ, ರಾತ್ರಿ ಇಡೀ ಮನೆಯವರು ಚೆನ್ನಾಗಿ ನಿದ್ದೆ ಮಾಡೋರೆ ಅಂದಾಗ ನನಗೊಂದು ರಿಸಲ್ಟ್ ಬಂತು.
ಹ್ಞೂ ಓಕೆ.
ಯಾಕಂದರೆ ಈ ಆತ್ಮಗಳು ತ್ರಿಕಾಲ ಜ್ಞಾನಿ, ಹಿಂದಿಂದು ಗೊತ್ತಾಗುತ್ತೆ, ಮುಂದೆದು ಗೊತ್ತಾಗುತ್ತೆ, ನಡೀತಾ ಇರೋದು ಗೊತ್ತಾಗುತ್ತೆ
ಹ್ಞೂ ಸೊ ಆ ಥರದ್ದೊಂದು ಜ್ಞಾನ ಅವಕ್ಕಿದ್ದಾವೆ.
ಅವ್ರಿಗೆ.
ಹ್ಞೂ
ಈಗ ನಾನೆಲ್ಲೋ ಸಾವಿರ ಕಿಲೋಮೀಟ್ರು, bhagavan ಗುರೂಜಿ ಬರ್ತಾರೆ, bhagavan ಗುರೂಜಿನ ಕರೆಸ್ತಾ ಇದ್ದೀನಿ ಅಂದ ತಕ್ಷಣ ವಿತಿನ್ ಸೆಕೆಂಡ್ ಬಂದು ನನ್ನ ಮುಂದೆ ನಿಂತ್ಕೋತಾವ ಅವು.
ಹ್ಞೂ ಹ್ಞೂ ಯಾರವರು ಅಂತ ಬಂದು ಅಬ್ಸರ್ವ್ ಮಾಡ್ತವೆ.
ಅಬ್ಸರ್ವೇಷನ್. ನನ್ನ ಕೈಯಲ್ಲಿ ತಾಕತ್ತೈತೆ ಅಂದರೆ ನಾನು ತೆಗೆದೇ ತೆಗಿತೀನಿ ಅಂತ ಗೊತ್ತಾದರೆ ಅವು ಅಲ್ಲಿ ತಪ್ಪಿಸ್ಕೊಳ್ಳೋಕ್ಕೆ ಪ್ರಯತ್ನ ಬೀಳ್ತವೆ.
ಹ್ಞೂ ಓಕೆ.
ಇದು ಈ ಈ ಎಪಿಸೋಡಿಂದ ನಾನು ತಿಳ್ಕೊಂಡಿರೋದು.
ಸೊ ಇದು ರಿಯಾಲಿಟಿ ನಿಮಗೆ ಒಂದು ಅನುಭವಕ್ಕೆ ಬಂತು,
ನಾನು ಇಲ್ಲಿವರೆಗೂ ನಾನು ಅಬ್ಸರ್ವೇಷನ್ ಒಂದು ಒಬ್ಬೊಬ್ಬರು ಒಂದೊಂದು ಮಾತಾಡ್ದಾಗ ಮಾತಾಡಿದಾಗ ನನಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ.
ಅನುಭವ ಬರುತ್ತೆ. ಹ್ಞೂ
ನಾವು ವ್ಯಕ್ತಿಗಳು ಹೇಳ್ದಾಗ ತಾನೇ ನಮ್ಗೆ ಅನುಭವ ಅರ್ಥ ಆಗೋದು.
ಹೌದು.
ನಾನೇನೋ ತೆಗಿತೀನಿ ಮಾಡ್ತೀನಿ, ಅಲ್ಲಿಂದ ಅವ್ರಿಗೆ ರಿಸಲ್ಟ್ ಏನು ಬಂತು, ಯಾವ ಥರ ಬಂತು ಅಂತ ಅವ್ರು ಬಾಯ್ಬಿಟ್ಟು ಹೇಳಬೇಕು.
ಹ್ಞೂ ಹ್ಞೂ
ಕೆಲವು ಜನ ನಾಚಿಕೆ ಬೀಳ್ತಾರೆ, ಕೆಲವು ಜನ ಮೈಕಲ್ಲಿ ಮಾತಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಹೌದು.
ನಾವು ಬೇಡ, ನಾನು ತೆಗ್ದಿರೋದನ್ನ ನಾನು ಹೇಳ್ಕೊಂಡು ಹೋಗ್ತಾ ಇರ್ತೀನಿ, ನಂಬೋರು ನಂಬೋದು, ಬಿಟ್ಟರೆ ಬಿಡ್ಬೋದು.
ಹ್ಞೂ
ಸೊ ಆ ವ್ಯಕ್ತಿ ಫುಲ್ ನಿದ್ದೆ ಮಾಡಿಬಿಟ್ಟು ಅಂತಂದರು.
ಹ್ಞೂ
ಅಲ್ಲಿ ನನ್ನ ಲೆಕ್ಕಾಚಾರ ಏನಂದರೆ, ಯಾವಾಗ ನನ್ನಲ್ಲಿ ಶಕ್ತಿ ಇಲ್ಲ, ನನ್ನಲ್ಲಿ ತಾಕತ್ತಿಲ್ಲ ಅಂತ ಗೊತ್ತಾಯ್ತಿದೆ, ಅವು ಬಂದು ಇವನು ಝೀರೋ, ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಆರಾಮಾಗಿ ಹೋಯ್ತವೆ.
ಹ್ಞೂ ಹ್ಞೂ
ಅಲ್ಲಿ ಸೇಮ್ ತೊಂದರೆಗಳು ಕೊಡ್ತಿರ್ತವೆ.
ಸೊ ತೊಂದರೆ ಕೂಡ ಕೊಡ್ತಾ ಇರ್ತವೆ.
ನಾವು ಯಾವಾಗ ನನಗೆ ನಾಲ್ಕೈದು ಕೇಸ್ಗಳು ಭಾಳಷ್ಟು ರಿಸಲ್ಟ್ ಇದೇ ಥರ ಕೊಟ್ಟಿದೆ.
ಹ್ಞೂ ಹ್ಞೂ ಓಕೆ.
ಡಾಕ್ಟ್ರಿಗೆ ಹೇಳಿದ್ದೀನಿ, ಒಬ್ಬರು ಹೊಸೂರು ಡಾಕ್ಟ್ರು ನಿಮ್ಮ ಹತ್ರ ಮಾತಾಡಿದ್ದಾರೆ, ಬೆವ್ತೋಗ್ಬಿಟ್ಟಿದ್ದಾಳೆ ಅಮ್ಮ ರೂಮಲ್ಲಿ, ಬೆಡ್ರೂಮಲ್ಲಿ ರಾತ್ರಿ ಹತ್ತು ಗಂಟೆಲಿ bhagavan ಗುರೂಜಿ ನಮ್ಮ ಮನೆಗೆ ಬರ್ತಾವ್ರೀಗ, ಹನ್ನೊಂದು ಗಂಟೆಗೆ ಬರ್ತಾವ್ರೆ, ಹನ್ನೆರಡು ಗಂಟೆಗೆ ಬರ್ತಾವ್ರೆ ಅಂದ ತಕ್ಷಣ ಇದ್ದಕ್ಕಿದ್ದಂಗೆ ಬೇವ್ತೋಗ್ಬಿಟ್ಲ ಅಮ್ಮ.
ಹ್ಞೂ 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 ಹ್ಞೂ
ಬೆತ್ತೋಗಿ ಈಚೆ ಕಡೆ ಬಂದು ಫ್ಯಾನ್ ಹಾಕ್ಕೊಂಡು ಕೆಳಗಡೆ ಕೂತ್ಕೊಂಡು ಆಮೇಲೆ ಹತ್ತು ಮುಕ್ಕಾಲು ಫೋನ್ ಮಾಡಿ ಡಿಸ್ಟರ್ಬ್ ಡಿಸ್ಟರ್ಬ್ ಮಾಡ್ತಾಯಿದ್ದೀನಿ, ನಿಮ್ಮ ಹೆಸ್ರು ಹೇಳಿ ಬರ್ತಾರೆ ಅಂತಿದ್ದಂಗೆ ಮೈಯೆಲ್ಲ ಒಂಥರ ಬಿಸಿ ಬಿಸಿ ಆಗೋತು, ಒಂಥರ ಭಯ ಆಗ್ತಾಯಿದೆ ಗುರೂಜಿ.
ಹ್ಞೂ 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 ಹ್ಞೂ
ತಣ್ಣೀರಲ್ಲಿ ಮುಖ ತೊಳ್ಕೊಂಡು ಆರಾಮಾಗಿ ಮನ್ಕೊಳ್ಳಿ ಅಂತ ತಲೆ ಕೆಡಿಸ್ಕೊಬೇಡಿ ಅಂದರೆ ಬೆಳಗ್ಗೆ ಹೇಳಿದ್ರು.
ಹ್ಞೂ ಹ್ಞೂ
ಇದು ಯಾವ ಥರ ರಿಸಲ್ಟು?
ಹ್ಞೂ
ಅದೇ ಥರ ಸೇಮ್, ಬರೀ cheeti ಅಂಟಾಕಿದ್ರು. ಅವ್ರಿಗಲ್ಲಿ ಏಳಿಸ್ತಾ ಇದೆ, ಮೊದಲು ಏಳಿಸ್ತಾ ಇದೆ, ಬಟ್ ಇದು ಇದು ಹೊಸ ಪ್ರಯೋಗ
ಬಾಯಲ್ಲಿ ಹೇಳಿರೋದು ಅವರು. ಹ್ಞೂ cheeti ಬರೆದು ಬಿಡೋದು,
ಬರ್ದಿಕ್ಕೋದು. ಈಗ ಉತ್ತರ ಕರ್ನಾಟಕದ ಕಡೆ ಸುಮಾರು ಜನ ಈ ಥರ cheeti ಅಂಟಾಕೋ ಕೆಲಸ ಮಾಡ್ತವ್ರೆ.
ಹ್ಞೂ <laughs>
ಆಮೇಲೆ ನನ್ನ ಹತ್ರ ಫೋನ್ ಮಾಡ್ತವ್ರೆ.
ಓಕೆ.
ಇನ್ನು ಇನ್ನೂ ಎರಡು ಕೇಸ್ ಇಲ್ಲಿ ಬೆಂಗಳೂರು ವಿಜಯನಗರದ ಒಂದು ಕೇಸ್ ಹಂಗೆ ಆಗಿದೆ.
ಹ್ಞೂ ಓಕೆ. ಹಾಂ.
ಬೆಂಗಳೂರು ವಿಜಯನಗರದ ಒಂದು ಕೇಸು, ಅವ್ರು ನೆಕ್ಸ್ಟ್ ಮುಂದಿನ ಎಪಿಸೋಡ್ಗಳಲ್ಲಿ ಮಾತಾಡ್ತಾರೆ.
ಹ್ಞೂ ಹ್ಞೂ
ಆ ಥರ ಅದು ಯಾವಾಗ ಹಂಗಾಯಿತು, ಹೆಂಡ್ತಿನ ರೆಡಿ ಮಾಡಿದೆ, ತುಂಬ ಚೆನ್ನಾಗಾಗ್ಬಿಟ್ರು.
ಹ್ಞೂ
ಕೊನೆಗೆ ಇಲ್ಲ, ನನಗೂ ವ್ಯಾಪಾರ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಬೆಳಗ್ಗೆ ಹೊತ್ತು ಮನಗಿರ್ಬೇಕನ್ನಿಸ್ತಿದೆ, ಸುಮ್ಮನೆ ಸಾಲ ಆಗ್ತಾಯಿದೆ, ಜಗಳ ಆಗ್ತಾಯಿದೆ, ನಾನು ಏನು ಮಾಡಬೇಕಂತ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಪಾಪ ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು.
ಹ್ಞೂ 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 ಹ್ಞೂ
ನನಗೆ ಅಮಾವಾಸ್ಯೆ ಹಿಂದೆ ಮುಂದೆ ಟೈಮ್ ಇಲ್ಲ, ಡೇಟ್ ಇಲ್ಲ, ಆದರೂ ಕೂಡ ಕೈ ಮುಗಿದು ಭಾಳ ರಿಕ್ವೆಸ್ಟ್ ಮಾಡಿದಾಗ ಅವ್ರ ಕೇಸ್ ತೊಗೊಂಡು ಆ ಯಪ್ಪನ್ನ ರೆಡಿ ಮಾಡಿದೆ.
ಹ್ಞೂ ಹ್ಞೂ
ರೆಡಿ ಮಾಡಿದ್ಮೇಲೆ ಫುಲ್ ಬಾಡಿಯೆಲ್ಲ ಫ್ರೀ ಆಗೋಯ್ತು.
ಹ್ಞೂ
ಈಗ ಹೊರಗಡೆ ಹೋಗಿ ಕೆಲಸ ಮಾಡಿಸ್ಬೇಕಂತ ಅವನ ತಲೇಲಿ ಓಡ್ತಾಯಿದೆ.
ಹ್ಞೂ
ಈಗ ಕಷ್ಟಪಡ್ತಾಯಿದ್ದೀನಿ, ಸಂಪಾದನೆ ಮಾಡ್ತಾಯಿದ್ದೀನಿ.
ಹ್ಞೂ
ಇನ್ನು ಸಣ್ಣ ಪುಟ್ಟ ಸ್ವಲ್ಪ ಸ್ವಲ್ಪ ಬಾಡೀಲಿ ಅವಾಗ ಅವಾಗ ಪೇಯ್ನ್ ಕಾಣಿಸ್ತಿದೆ ನೋಡಿ. ತೆಗಿಬೇಕಾದ್ರೆ ಭಾಳ ವರ್ಷದಿಂದ ಇದ್ದಂಥ ಆತ್ಮಗಳು ಬಿಟ್ಟು ಬರಲ್ಲ.
ಹ್ಞೂ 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 ಹ್ಞೂ
ಈ ಎದೆ ಭಾಗ, ಕುತ್ತಿಗೆ ಭಾಗ, ಸ್ಪೈನಲ್ ಕಾರ್ಡ್ನ ತಪ್ಕೊಂಡು ಕೂತ್ಕೋತಾರೆ.
ಹ್ಞೂ
ಎಳೆದ್ರೆ ಏನಾಗುತ್ತೆ, ಆ ಜಾಗನ ಡ್ಯಾಮೇಜ್ ಮಾಡ್ತಾರೆ,
ಓಕೆ, ಪೇಯ್ನ್ ಬರುತ್ತೆ, ಹ್ಞೂ ಹ್ಞೂ
ಪೇಯ್ನ್ ಬರ್ತದೆ. ನಾನು ತೆಗೆದುಬಿಡ್ತೀನಿ, ತೆಗೆದ ಮೇಲೆ ಆ ನೋವು ಕಮ್ಮಿ ಆಗೋದಕ್ಕೆ ಅವ್ರಿಗೆ ಹೆಚ್ಚು ಕಮ್ಮಿ ಒಂದು ಹತ್ತು ಹದಿನೈದು ದಿವಸ ಆಯ್ತಿದೆ. ಕೆಲವು ಜನಕ್ಕೆ ಜಲ್ದಿ ಸ್ಟ್ರಾಂಗ್ ಆಗಿದ್ದವರು ರಿಕವರಿ ಮಾಡ್ಕೊತಾರೆ.
ಸೊ ಸ್ಲೋ ಆಗಿ.
ಈ ಇನ್ನು ಕೆಲವ್ರು ಏನು ಮಾಡ್ತಾರೆ, ಪರವಾಗಿಲ್ಲ ಒಂದು ವಾರ ಕಾಯೋಣ, ಚೆನ್ನಾಗಿ ಆಗ್ತೀನಿ ಅಂತ ಕಾಯಿ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಅವಾಗ ನಾವೇನು ಹೇಳೋಕ್ಕಾಗಲ್ಲ ಅವ್ರಿಗೆ.
ಹ್ಞೂ
ಅವ್ರು ದಿನೇ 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 ಕಮ್ಮಿ ಕಮ್ಮಿ ಆಯ್ತಾ ಕಮ್ಮಿ ಆಯ್ತಾ ಮರ್ತೇ ಬಿಡ್ತಾರೆ ಅವರು.
ಸೊ ಪೇಯ್ನ್ ಸ್ಲೋ ಆಗಿ ಕಮ್ಮಿ ಆಗುತ್ತೆ.
ಹಾಂ, ನಾವು ಮಾಡಿದ್ದು ಏನೂ ಎಫೆಕ್ಟ್ ಆಗಿಲ್ಲ ಅಂದರೆ, ಸರ್ ನೀವು ಮಾಡಿದ್ದು ಏನೂ ಇಲ್ಲ ಅಂತ ಡೈರೆಕ್ಟಾಗಿ ಹೇಳ್ತಾರೆ. ಈಗ ಜನ ಬುದ್ಧಿವಂತರು, ಎಲ್ಲ ಕಡೆ ಕಳ್ಕೊಂಡಿರ್ತಾರೆ.
ಹೌದು. ಹ್ಞೂ
ಕಳ್ಕೊಂಡಿದ್ದಾಗ ಸರ್ ನೀವು ಮಾಡಿದ್ರೆ ಮಾಡಿದೆ ಅಂತಾರೆ, ಇಲ್ಲದಾರೆ ಇಲ್ಲ ಅಂತಾರೆ.
ಹ್ಞೂ ಓಪನ್ ಆಗಿ ಹೇಳ್ತಾರೆ.
ಯಾಕಂದರೆ ದುಡ್ಡು ಖರ್ಚು ಮಾಡಿರ್ತಾರೆ.
ಹ್ಞೂ
ಅವ್ರು ಹೇಳೋದಕ್ಕಿಂತ ಮುಂಚೆ ನಾನೇ ಹೇಳ್ತೀನಿ ಅವ್ರಿಗೆ, ನಿಮ್ಗೆ ಏನಾಗ್ತಾಯಿತ್ತು ನನಗೆ ಹೇಳಬೇಕು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಇಲ್ಲಾಂದರೆ ನಾನು ಬಿಡಲ್ಲ, ನಾನೇ ಫೋನ್ ಮಾಡ್ತೀನಿ, ಅವ್ರು ಬೆನ್ನತ್ತೀನಿ.
ಸೊ ಫಾಲೋ ಅಪ್ ಮಾಡ್ತೀರ.
ಯಾಕಂದರೆ ನನಗೆ ಹಣ ಕೊಟ್ಟಿರ್ತಾರೆ. ಅವ್ರು ಎಲ್ಲಿ ಒಂದು ಸೆಕೆಂಡು ಅವರು ಅನುಮಾನ ಬಿದ್ದು ನೋವು ತಿಂದರೆ ಆ ಶಾಪ ನನಗೆ ಬೇಡ.
ಹ್ಞೂ
ನನಗೆ ಬೇಡ.
ಓಕೆ.
ನಾನು ತಗೊಳ್ಳೋ ಸಣ್ಣ ಪುಟ್ಟ ಅಮೌಂಟು ಅವ್ರು ಒಳ್ಳೇದಾದರೆ ಅವರೊಂದು ಹತ್ತು ಜನ ಕೇಳ್ತಾರೆ.
ಹ್ಞೂ ಹ್ಞೂ
ಅವರೊಬ್ಬರ ಹತ್ರ ನಾನು ಲಕ್ಷಾಂತರ ರೂಪಾಯಿ ತೊಗೊಂಡು ಅವ್ರಿಗೆ ಹೆಚ್ಚು ಕಮ್ಮಿ ಮಾಡಿಕೊಡ್ಲಿಲ್ಲ ಅಂದಾಗ ನನ್ನ ಹತ್ರ ಬೇರೆಯವ್ರು ಇನ್ಯಾರೂ ಬರೋಲ್ಲ.
ಹ್ಞೂ ಹೌದು
ನಾನು ತಗೊಳ್ಳೋ ಸಣ್ಣ ಪುಟ್ಟ ಅಮೌಂಟಲ್ಲಿ ಅವ್ರು ಚೆನ್ನಾಗಾದರೆ ಅವರೊಂದು ಹತ್ತು ಜನ ಕೇಳಿದ್ರೆ ಅವ್ರ ಕಡೆಯಿಂದ ಬರೋ ಜನನೇ ಸಾಕು ನನಗೆ.
ಹೌದು. ಸೊ ಹ್ಞೂ
ಇದು ಇದು ಹೊಸಪೇಟೆ. ಹೊಸಪೇಟೆಯಲ್ಲಿ ಸುಮಾರು ಇದುವರೆಗೂ ಒಂದು ನೂರೈವತ್ತು ಕೇಸ್ ಮೇಲೆ ನಾನು ಅಟೆಂಡ್ ಮಾಡಿದ್ದೀನಿ ಹೊಸಪೇಟೆ ಒಂದೇ ಜಾಗದಲ್ಲಿ.
ಓಕೆ.
ಸೊ ಒಬ್ಬರಿಂದ ಒಬ್ಬರು, ಒಬ್ಬರಿಂದ ಒಬ್ಬರು, ಒಬ್ಬರಿಂದ ಒಬ್ಬರು ಬರ್ತಾನೆ ಇದ್ದಾರೆ.
ಹ್ಞೂ
ಆ ಯೂಟ್ಯೂಬ್ ನೋಡಿ ಬಂದರೆ ಒಬ್ಬರು ಬಂದರೆ ಮನೆಯಲ್ಲಿ
ಹ್ಞೂ
ಅವ್ರ ಫ್ಯಾಮಿಲಿ ಎಲ್ಲ ಸುಮಾರು ಜನ ಬರ್ತಾರೆ.
ಸೊ ಹಂಗೆ ಫಾಲೋ ಅಪ್ ಇರ್ತಾರೆ.
ಹಾಂ, ಅಂದರೆ ಈ ಪ್ರಯೋಗಗಳು ನನಗೆ ಹೊಸ್ದಾಗಿ. ಅದಕ್ಕೆ ಇವಾಗ ಮನೇಲಿ ನಿದ್ದೆ ಬರ್ತಿಲ್ಲ ಅಂದಾಗ ಮನೆ ಕೇಸ್ ನಾನು ತೊಗೊಳ್ಳಲ್ಲ, ದುಡ್ಡು ಖರ್ಚು ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಹ್ಞೂ ಹ್ಞೂ
ಏನಾದರೂ cheeti ಬರೆದು ಅಂಟು ಹಾಕಿದ್ರೆ ಹಂಗೆ ಹೊಟ್ಟೋಗ್ಬಿಟ್ರೆ ಅವ್ರು ಬಚಾವು,
ಹ್ಞೂ <laughs> ಓಕೆ.
ಇಲ್ಲ ಅಂದರೆ ಮನೆ ಅಟೆಂಡ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
bathroom, ಟಾಯ್ಲೆಟ್ ರೂಮ್ಗಳಲ್ಲಿ, ಸ್ನಾನದ ಮನೆಗಳಲ್ಲಿ ಈ ಬಂದು ಉಳ್ಕೊಳ್ತಕ್ಕಂಥ ಜಾಗಗಳು ಅಲ್ಲೆಲ್ಲ ಅಂಟಾಕ್ದಾಗ ಏನಾಗುತ್ತೆ, ಬಂದ್ಬಿಡ್ತಾನೆ ಇವನು ಎಷ್ಟೊತ್ತಿಗೆ ಬರ್ತಾನೋ ಗೊತ್ತಿಲ್ಲ ಅಂತ ಅವು ಟೆನ್ಷನ್ ಬಂದ್ಬಿಡ್ತದೆ.
ಹ್ಞೂ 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 ಹ್ಞೂ
ಟೆನ್ಷನ್ ಬಂದು ಏನು ಮಾಡ್ತಾರೆ, ಓಡೋಗ್ಬಿಡ್ತಾರೆ.
ಸೊ ಆಚೆ ಹೋಗ್ತವೆ,
ರೋಡಲ್ಲಿ ಕೂತ್ಕೊಂಡು ಕಾಯ್ತಾರೆ, ಇವನು ಎಷ್ಟೊತ್ತಿಗೆ ಬರ್ತಾನೆ, ಏನು ಮಾಡ್ತಾನೆ ಅಂತ.
ಯಾವಾಗ ಬರ್ತಾರಂತ. ಓಕೆ. ಹ್ಞೂ
ಇವ್ರು ದಿವಸ ಏನು ಮಾಡ್ತಾವ್ರೆ, ಹಿಂದೆ ಹಳೆ ಕಾಲದಲ್ಲಿ ಈ ಆತ್ಮಗಳು ಮನೆಗೆ ಬರ್ತಂತ ನಾಳೆ ಬಾ ಅಂತ ಬರೆಯೋರು.
ಹ್ಞೂ <laughs> ಗೋಡೆ ಇದು ಬಾಗಿಲಲ್ಲಿಗೆ ಬಾಗಿಲಿಗೆ.
ನೋಡಿ, ಇದೆಲ್ಲ ಮೆಲ್ಕ್ ಮೆಲ್ಕಾಗ್ತವೆ.
ಹ್ಞೂ ಹ್ಞೂ
ಹಳಬರುಗಳು ಯಾವ ಥರ ಸ್ಕೆಚ್ ಹಾಕಿ ಏನೇನು ಮಾಡ್ತಿದ್ರು ಅನ್ನೋದಕ್ಕೆ ಇದು ಪ್ರೂಫ್.
ಹ್ಞೂ
ನಾನು ಮೊದಲೇ ಹೇಳ್ತಿದ್ದೆ, ಹತ್ತು ಗಂಟೆ ರಾತ್ರಿಗೆ ಮದುವೆ ಆಗಿಲ್ಲ ಅಂದರೆ ಟೆನ್ಷನ್ನು, ಒಬ್ಬರೇ ಇರಬೇಕನ್ನೋರಿಗೆ ಈ ಥರ ಪ್ರಯೋಗ ಮಾಡಿ, ಆವಾಗ ಹೆಂಗಿರ್ತಿದೆ ಅಂತ ನಂಗೆ ಬೆಳಗ್ಗೆ ರಿಸಲ್ಟ್ ಕೊಡಿ ಅಂತೀನಿ, ಬೆಳಗ್ಗೆ ರಿಸಲ್ಟ್ ಕೊಡಿ ಅಂತೀನಿ.
ಸೊ ಹ್ಞೂ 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 ಸೊ ಅವ್ರಿಗೆ ಅನುಭವ ಆಗಿರುತ್ತೆ ನೈಟು, ಅದು ಏನಾಗಿದೆ ಅದು ನಿಮಗೆ ಬೆಳಗ್ಗೆ ಗೊತ್ತಾದ ಗೊತ್ತಾಯಿತು ಅಂದ್ರಾಗ ಅದು ಪಾಸ್ ಆಫ್ ಫೇಲ ಅಲ್ಲೇ ಗೊತ್ತಾಗ್ಬಿಡುತ್ತೆ ಅವ್ರಿಗೆ.
ಹೌದು
ಅದು ಒಳ್ಳೇದಾಗಿದ್ದರೆ ಬೆಸ್ಟೇ, ಸಿಂಪಲಾಗಾಯಿತು.
ಹೌದೌದು, ಅದು ಆ ಥರ ತೊಂದರೆಗಳು ನಾವು ಹೇಳೋಕ್ಕಾಗಲ್ಲ.
ಹ್ಞೂ
ಭಾಳಷ್ಟು ಜನಗಳು ಇದನ್ನು ನೋವಲ್ಲಿ ಅನುಭವಿಸ್ತಾ, ಜಾಸ್ತಿ ಮದುವೆ ಆಗದಿರ್ತಕ್ಕಂಥ ಹೆಣ್ಮಕ್ಳುಗಳೇ, ಮದುವೆ ಆಗದೆ ಇರೋ ಗಂಡು ಮಕ್ಳುಗಳೇ ಈ ನೋವನ್ನ ಅನುಭವಿಸ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ನೋಡೋಕ್ಕೆ ಎಲ್ಲ ಹ್ಯಾಂಡ್ಸಮ್ ಆಗಿರ್ತಾರೆ, ಐರನ್ ಬಟ್ಟೆ ಹಾಕ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಮೂರ್ನಾಲ್ಕು ಎಪಿಸೋಡ್ ನಿಮ್ಮ ಮುಂದೆನೂ ಒಂದು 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 ಹುಡುಗಿದು ಬಾಗಲಕೋಟೆ ಹುಡುಗಿದು ಒಂದು ರಿಸಲ್ಟ್ ಕೊಟ್ಟಿದ್ದೀನಿ.
ಹೌದು ಹೌದು ಹೌದು.
ರಿಸಲ್ಟ್ ಕೊಟ್ಟು ಅವ್ರ ಅಕ್ಕನಿಗೆ ತಾಯಿ ಇಲ್ಲ, ನನ್ನ ತಂಗಿ ಮದುವೆ ಆಗಲಿ ಅಂತ ಆಯಮ್ಮ ಕಷ್ಟಪಟ್ಟರು.
ಹ್ಞೂ ಹೌದು
ಆಯಮ್ಮನಿಗೆ ನಿನ್ನ ಬೇ ನಿನ್ನ ಮನೇಲಿ ಎಷ್ಟವೇ ಹೋಗಿ ತೋರಿಸ್ಕೋಗಿ ಫಸ್ಟು, ನನಗೆ ಯಾಕೆ ಚೆಕ್ ಮಾಡಿಸ್ತೀಯ ಅಂತ ಬೈದಿದ್ರು.
ಹೌದು.
ಯಾಕಂದರೆ ಅವು ಕಷ್ಟ ಕೋಪ ಬರ್ತಿದೆ ಬಾಡಿಲಿದ್ದರೆ.
ಹ್ಞೂ
ಮನುಷ್ಯ ಸ್ಮೂತಾಗಿರ್ತಾನೆ.
ಹ್ಞೂ
ಅವು ಬಂದ ತಕ್ಷಣ ಕೋಪಗಳು, ಉದ್ರೇಕಗಳು. ನಾನು ಕೆಲವು ಟೈಮು ನಾನು ಇಷ್ಟು ಹುಷಾರಾಗಿರ್ತೀನಿ, ಕೆಲವು ಟೈಮು ಏನಾಗುತ್ತೆ ಯಾರು ನಂಬಲ್ಲ, ಇವರೇನು ಕತೆ ಕಟ್ತಾರಂತ ಹೇಳ್ಕೊತಾರೆ,
ಹ್ಞೂ ಹ್ಞೂ ಆಲ್ಮೋಸ್ಟು ಒರಿಜಿನಲ್ ರಿಯಲಾಗೇ ನೀವು ಮಾತಾಡಿಸ್ತೀರಾ, ರಿಯಲ್ ಇರೋವೇ ತೋರಿಸ್ತಾ ಇರ್ತೀರ.
ಮಾತಾಡಿಸ್ತಾ ಇರ್ತೀನಿ.
ಹ್ಞೂ
ಕೆಲವು ಟೈಮ್ ನನ್ನ ಕೋಪ ಜಾಸ್ತಿ ಬಂದ್ಬಿಡ್ತಿದೆ.
ಹಾಂ
ಕೋಪ ನಮ್ಮ ನನ್ನ ಮಿಸಸ್ ಮೇಲೆ ರೇಗ್ಬಿಡ್ತೀನಿ, ನನ್ನ ಮಗನ ರೇಗ್ಬಿಡ್ತೀನಿ, ಯಾರಂದ್ರೆ ಅವ್ರಿಗೆ ರೇಗ್ಬಿಡ್ತೀನಿ.
ಹ್ಞೂ
ಒಂದು ಅರ್ಧ ಗಂಟೆ ಆದಮೇಲೆ ಎಲ್ಲೋ ಕೈ ಕೊಡ್ತೈತೆ ಅಂತ ಅಂದ್ಬಿಟ್ಟು ನಮ್ಮ ನೆಕ್ಸ್ಟ್ ಸಮಾಧಿಗೆ ಹೋದಾಗ ಚೆಕ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬಂದಿರ್ತದೆ.
ಸೊ ಅವು ನಿಮ್ಮನ್ನು ಉತ್ತೇಜನೆ ಮಾಡಿಸ್ತವೆ.
ಸರ್, ನಾವು ಒಂದೇ ಒಂದು ಚಿಕ್ಕದಾಗಿ ಒಂದೇ ಒಂದು ಹೇಳ್ಬಿಡ್ತೀನಿ, ಇದ್ರ ಜೊತೇಲೆ ಹೇಳ್ಬಿಡ್ತೀನಿ.
ಹೇಳಿ.
ಸುಮಾರು ಹದಿನೈದು ದಿವಸದ ಈಚೆಗೆ ನೀವು ನಂಬರ್ ನಂಬಿಟ್ರು ಬಿಡಿ, ನಾನು ಪೂಜೆ ಮಾಡೋ ಸಾಯಿಬಾಬನ ಮೇಲೆ ಆಣೆ ಮಡಗಿ ಮಾತಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಯಾತಕ್ಕೆ ಅಂದರೆ ಜನ ನಂಬಬೇಕು, ನೀನು ನಂಬಿ ಅಂತ ನಾನು ಕಾಲಿಡಿಯಲ್ಲ.
ಹ್ಞೂ
ಹದಿನೈದು ದಿವಸದ ಹಿಂದೆ ನಾನು ಸ್ನಾನಕ್ಕೆ ಹೋದೆ.
ಹ್ಞೂ ಹ್ಞೂ
ನನ್ನ ಮಿಸಸ್ ಬಂದು ಆಚೆ ಕಡೆ ಕಾರ್ನ ತೊಳೆಯೋದಕ್ಕೆ ನೀರು ಹಿಡ್ಕೊಂಡು ಹೋದರು.
ಹ್ಞೂ ಓಕೆ.
ಯಾರೂ ಇಲ್ಲ ಮನೇಲಿ. bathroom ಗೆ ಹೋಗಿದ್ದೀನಿ, ಸ್ನಾನ ಮಾಡ್ತಾಯಿದ್ದೀನಿ.
ಹ್ಞೂ
ಸ್ನಾನ ಮಾಡಿಬಿಟ್ಟು ಚಿಲ್ಕ ತೆಗಿತೀನಿ ಸರ್, ಆಚೆ ಕಡೆಯಿಂದ ಚಿಲ್ಕ ಹಾಕ್ಕೊಂಡವ್ರೆ ಸರ್.
ಹ್ಞೂ ಅಷ್ಟೇ ಆಗುತ್ತೆ.
ರಿಯಲ್ ನಡೆದಿರೋ ಸರ್ ಇದು.
ಯಾರು ಬಂದರು, ಯಾರು ಹಾಕಿದ್ದಾರೆ?
ಈಗ ಕೇಳಿ, ಆಚೆ ಕಡೆಯಿಂದ ಚಿಲ್ಕ ಹಾಕ್ಕೊಂಡವ್ರೆ.
ಓಕೆ.
ಬಾಗಿಲನ್ನ ಜೋರಾಗಿ ಹೊಡೆದೆ, ಫೋನ್ ಎತ್ಕೊಂಡು ಹೋಗಿದ್ರೆ ಪರವಾಗಿಲ್ಲ, ಆಮೇಲೆ ಹೊಡೆದ್ರೆ ಕೇಳಿಸ್ಕೊಂಡು ಏನು ರೀ ಇದು ಅಂತ ಬಂದರು.
ಹಾಂ ಹಾಂ
ಆಚೆ ಕಡೆಯಿಂದ ಯಾರು ನಾನು ಹಾಕಿಲ್ಲಪ್ಪ
ನೋಡಿ, ತುಂಬ ಇದು ಸೀರಿಯಸ್ ಆಯ್ತಲ್ಲ ಸರ್?
ಸರ್. ಸೀರಿಯಸ್ ಅಲ್ಲ, ಕೇಳಿ ಕತೆ ತೆಗೆದ್ರು.
ಹಾಂ ಹಾಂ
ನಮ್ಮ ಹೆಂಗಸರ್ಗೆ ಗೊತ್ತು ಮೂಡು, ಏನಾದ್ರು ವಿಚಿತ್ರಗಳು ನಡೆದ್ರೆ ಎಲ್ಲ ನನ್ನಿಂದನೇ, ನೀವು ಊರವ್ರದ್ದೆಲ್ಲ ಬಿಡಿಸ್ತೀರಾ, ಇಲ್ಲಿ ನಮ್ಮನೆಗೆ ಬಂದು ಒಕ್ಕರಿಸ್ತಾವಂತ ಅವ್ರು ಬೈತಾರೆ.
ಹಾಂ ಅಂದ್ರೆ ನೀವು ಅವ್ರ ಮೇಲೆ ರೇಗ್ತೀರ. ಹಾಂ
ಅದಾದಮೇಲೆ ಒಂದು ಸರಿ ಆಯಿತು. ಆಮೇಲೆ ಯಾರು ಹಾಕಿದ್ರು ಏನು ಹಾಕಿದ್ರು ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ.
ಹ್ಞೂ
ಅದಾದಮೇಲೆ ಮತ್ತೆ ಇನ್ನೊಂದು ಸರಿ ಕೆಲವು ಜನ ಬೆಳಗ್ಗೆ ನಮ್ಮ ಮಿಸಸ್ನ ನೋಡೋಕೆ ಬರ್ತಾರೆ.
ಹ್ಞೂ ಹ್ಞೂ
ಅವರೆಲ್ಲ ಹೊರಗಡೆ ಹಾಲಲ್ಲಿ ಕೂತ್ಕೊಂಡಿದ್ರು.
ಹ್ಞೂ
ಇವರು ಕಾಪಿ ಮಾಡ್ಕೊಂಡಿದ್ರು. ಒಳಗಡೆ ನಾನು ಸ್ನಾನಕ್ಕೆ ಹೋದೆ, ಬರ್ತೀನಿ, ತಿರ್ಗಾ ಬಾಗ್ಲು ಹಾಕ್ಕೊಂಡೈತೆ, ತಿರ್ಗಾ ಬಾಗಿಲು ತಟ್ಟಿದೆ.
ಹ್ಞೂ
ಆಮೇಲೆ ಯಾರು ಹಾಕ್ತವ್ರು ಯಾರು ಹಾಕ್ತವ್ರು ಅಂತ ನನಗೆ ಯಾಕೋ ಡೌಟ್ ಬಂದ್ಬಿಡ್ತು.
ಹ್ಞೂ
ನೋಡಿದ್ರೆ, ಚೆಕ್ ಮಾಡಿದ್ರೆ ಸರ್, ನಿನ್ನೆ ನಿನ್ನೆ ಎಲ್ಲ ಮ ನಿನ್ನೆ ಮೊನ್ನೆ ಚೆಕ್ ಮಾಡಿದ್ರೆ ಮೊನ್ನೆ ಒಂದು ಸರಿ, ಇದು ಮೂರನೇ ಸರಿ ಹಾಕಿರೋದು ಬಾಗಿಲು.
ಹ್ಞೂ ಹ್ಞೂ ಸೇಮ್ ಸೇಮ್ ಹಂಗೆ ಆಗ್ತಾಯಿದೆ.
ಸೇಮ್ ಹಂಗೆ ಆಗ್ತಾಯಿತ್ತು.
ಓಕೆ.
ಅಡುಗೆ ಮನೆ ಒಳಗಡೆ ಸಜ್ಜ ಕೆಳಗಡೆ ಒಂದು ಅಜ್ಜಿ ಕೂತ್ಕೊಂಡಿದೆ.
ಹಾಂ ಹಾಂ <laughs> ನಿಮ್ಮ ಮನೆಯಲ್ಲಿ?
ನಮ್ಮನೇಲಿ ಒಂದು ಅಜ್ಜಿ ಕೂತ್ಕೊಂಡಿದೆ.
ಓಕೆ. ಹಾಂ
ಅದ್ರ ಮೈಂಡ್ ಮೆಂಟಾಲಿಟಿ ಅಂದರೆ, ಹಳೆ ಕಾಲದಲ್ಲಿ ಬಾಗಿಲಿಗೆ ಚಿಲ್ಕ ಇಲ್ಲದೆ ಸ್ನಾನಕ್ಕೆ ಹೋಗ್ತಾಯಿದ್ರು, ಮಾಡ್ತಾಯಿದ್ರು, ಇಂಥ ಸ್ಥಿತಿ ನೋಡಿರ್ತಾರೆ.
ಹ್ಞೂ ಹಾಂ
ಅವ್ರು ಸತ್ತೋದಂಥ ವ್ಯಕ್ತಿಗಳು ಅವ್ರ ಮನೇಲಿ ಏನು ನಡೀತಾ ಇತ್ತು, ಯಾರು ಸ್ನಾನಕ್ಕೆ ಹೋದ್ರೆ ಚಿಲ್ಕ ಹಾಕ್ಕೊಳ್ಳಲ್ಲ ಇವರು ಅಂದ್ಬಿಟ್ಟು ಚಿಲ್ಕ ಹಾಕಿರ್ತಾರೆ.
ಹೌದು ಹೌದು. ಹ್ಞೂ ಹೌದು. ಹ್ಞೂ ಹ್ಞೂ
ಇದು ಮೈಂಡ್ ಸೆಟ್ಟು. ನಾನು ಸ್ನಾನಕ್ಕೆ ಹೋದರೆ ಮಾತ್ರ ಬಂದು ಚಿಲ್ಕ ಹಾಕ್ಕೊಳ್ಳೋದು, ಯಾರು ಬಂದ್ಬಿಡ್ತಾರೆ ಅಂತ ಅಂದ್ಬಿಟ್ಟು.
<laughs> ಸೊ ನೋಡಿ.
ಕೊನೆಗೆ ನೋಡಿದ್ರೆ ಹಿಂಗೆ ಕೂತ್ಕೊಂಡಿದ್ದೆ, ಪಕ್ಕದಲ್ಲಿ ಒಂದು ಕೋಲು ಇಟ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಆ ಎಮ್ಮನ್ನು ರಿಮೂವ್ ಮಾಡಿದ್ಮೇಲೆ ಮಿಸಸ್ಗೆ ಹೇಳಿದೆ, ಇವತ್ತು ನಾನು ಒಳಗಡೆ ಹೋಗ್ತೀನಿ, ಸೈಲೆಂಟಾಗಿ ಎಲ್ಲ ಆಚೆ ಕಡೆ ಹೋಗಿಂತ ನಮ್ಮ ಹೆಂಗಸ್ರನ್ನ ಆಚೆ ಕಡೆ ಕಳಿಸಿ ಚಿಲ್ಕ ಹಾಕ್ಬಿಟ್ಟು ಸ್ನಾನಕ್ಕೆ ಹೋದೆ ನೋಡೋಣ ಅಂತ ಅಂದ್ಬಿಟ್ಟು.
ಹ್ಞೂ ಹಾಂ
ಲಾಕ್ ಆಗಲಿಲ್ಲ. ಲಾಕ್ ಆಗಲಿಲ್ಲ ಅಂದರೆ ಇದು ವಿಚಿತ್ರ, ಹೇಳಿದ್ರೆ ನಂಬಲ್ಲ ಜನ.
ರಿಮೂವ್ ಆಯಿತು. ಹ್ಞೂ ಹ್ಞೂ
ಅಂದರೆ ಆತ್ಮಗಳು ಎಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡ್ತವೆ, ಮನೆಗಳಲ್ಲಿ ನಿದ್ರೆ ಹಾಳು ಮಾಡ್ತವೆ, ಆ ಬಾಡಿಯಿಂದ ಈ ಬಾಡಿಗೆ, ಈ ಬಾಡಿಯಿಂದ ಆ ಬಾಡಿಗೆ ಡಿಸ್ಟರ್ಬ್ ಮಾಡ್ತಾ ಇರ್ತವೆ.
ಹ್ಞೂ ಹ್ಞೂ
ಏನು ಮಾಡಿದ್ರು ನಿದ್ದೆಗಳು ಬರಲ್ಲ. ಇದೆಲ್ಲ ಯಾಕೆ? ಮನೇಲಿ ಉಳ್ಕೊಳ್ತಕ್ಕಂಥ ಆತ್ಮಗಳು ನಮ್ಮನ್ನು ಡಿಸ್ಟರ್ಬ್ ಮಾಡ್ತಿರ್ತಾರೆ.
ಹ್ಞೂ
ಅವು ಬಂದರೆ ನಮ್ಮ ಹಣಕಾಸುಗಳು ಉಳಿಯಲ್ಲ.
ಹಾಂ
ಯಾಕಂದರೆ ಅವೆಲ್ಲ ದರಿದ್ರ ನೆಗೆಟಿವ್ಗಳು, ಕೆಟ್ಟ ಆತ್ಮಗಳು.
ಹ್ಞೂ
ಅವು ಮಹಾಲಕ್ಷ್ಮಿ ಇರೋ ಜಾಗದಲ್ಲಿ ಅವು ಬರೋಕ್ಕಾಗಲ್ಲ.
ಹ್ಞೂ
ಅವು ಬಂತು ಅಂದರೆ ಮಹಾಲಕ್ಷ್ಮಿ ಉಳ್ಕೊಳ್ಳಲ್ಲ, ಅವ್ರು ಆಚೆ ಕಡೆ ಹೋಗ್ತಾರೆ.
ಅವ್ರು ಆಚೆ ಹೋಗ್ತಾರೆ.
ನೀವು ಎಷ್ಟೇ ಸಂಪಾದನೆ ಮಾಡಿ ಪ್ರತಿಯೊಂದು ಕಳ್ಕೋ, ನಿಮಗೆ ಗೊತ್ತಿಲ್ದಂಗೆ ಕಳ್ಕೊತೀರ.
ಹ್ಞೂ ಹ್ಞೂ
ನೋ ನೋಡ್ತಾ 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 ಮಡಗಿದ್ದೆ ದುಡ್ಡು ಏನಾಯ್ತಪ್ಪ, ಹತ್ತು ಹದಿನೈದು ಸಾವಿರ ಆಯಿತು, ನಮಗೊಂದು ಎಲ್ಲ ಖಾಲಿ ಆಗ್ಬಿಡ್ತು.
ಸೊ ಅವು ಅನುಭವಕ್ಕೆ ಬರ್ತದೆ ತುಂಬ ಜನಕ್ಕೆ,
ಹಾಂ, ಕೋಟಿಗಟ್ಟಲೆ ದುಡ್ಡಿರೋರ್ಗೇನು ಗೊತ್ತಾಗಲ್ಲ ಇದು ಮಾಡೋದು. ಆದರೆ ಸಣ್ಣ ಪುಟ್ಟ ಸಂಪಾದನೆ ಮಾಡೋರು ಈ ಥರ ಕಳ್ಕೊತಾ ಇದ್ದರೆ ಮಿಡ್ಲ್ ಕ್ಲಾಸ್ನವರು, ಅದರಲ್ಲಿ ಈ ದೇವಸ್ಥಾನ, ದೇವರು, ದಿನರು, ಪೂಜೆ ಪುನಸ್ಕಾರ, ಪಾಪ ನಂಬಿಕೆ ಇಲ್ಲ, ಎಲ್ಲೋದ್ರೂ ಕಳ್ಕೊಳ್ಳೋದೆ.
ಸಣ್ಣ ಪುಟ್ಟ ಇರೋರಿಗೆ ಗೊತ್ತಾಗುತ್ತೆ, ಕಾಣಿಸುತ್ತೆ. ಹ್ಞೂ ಹ್ಞೂ
ಅವಾಗ ನೋಡಿ ಈಗ ಅವನು ಎಷ್ಟು ಖುಷಿ ಪಡ್ತಾನೆ.
ಸೊ ಅವ್ರ ಮಿಸ್ಸಸ್ಗೆ ಏನು ಸರ್ ಇದ್ದಿದ್ದು ಫೈನಲ್?
ಏನು ಸರ್, ಅವ್ರ ಮಿ ಅವ್ರ ಮಿಸ್ಸಸ್ಗೆ ಮಾತು ಸ್ವಲ್ಪ ಕರೆಕ್ಟಾಗಿ ಬರ್ತಾ ಇರಲಿಲ್ಲ, ತೊದಲಿಸ್ತಾಯಿದ್ರು.
ನೀವು ಅವ್ರ ಮಿಸ್ಸಸ್ಗೆ? ಹಾಂ ಹಾಂ
ಆಮೇಲೆ ಕೋಪ ಜಾಸ್ತಿ, ಕೆಲಸ ಮಾಡ್ತಿರ್ಲಿಲ್ಲ.
ಹ್ಞೂ
ಇವ್ರ ಮನೆ ಕೆಲಸ ಮಾಡಬೇಕಿತ್ತು.
ಹ್ಞೂ
ಈ ಥರ ತೊಂದರೆ ಸುಮಾರು. ನನ್ನ ಮೈಕೈ ನೋವು, ನಾನು ಆಗಲ್ಲ, ನನ್ನ ಕೆಲಸ ಮಾಡಲ್ಲ, ಮಾತೆತ್ತರು ಜಗಳ ರೈಸ್ ಆಗೋದು, ಯಾಕಪ್ಪ ಜಗಳ ಬೇಕು ಅಂತ ಇವ್ನು ಸುಮ್ಮನೆ ಆಗ್ಬಿಡ್ತಾಯಿದ್ದ.
ಹ್ಞೂ ಏನು ಆತ್ಮ ಇತ್ತ ಏನಿತ್ತು ಅವರಲ್ಲಿ?
ಅದು ನೆಗೆಟಿವ್ಗಳು. ಇಬ್ಬರ ಹತ್ರನೂ ಗಂಡ ಹೆಂಡತಿ ಇಬ್ಬರ ಹತ್ರನೂ ಆತ್ಮಗಳು ಸಿಕ್ತು, ತೆಗೆದೆ.
ಹಾಂ ಓಕೆ.
ಅದಕ್ಕೆ ಸಂಬಂಧಪಟ್ಟಿದ್ದ ವರ್ತನೆಗಳು ನಡೀತಾ ಇತ್ತು ಮನೇಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ cheeti ಎಂಟು ಹಾಕಿದ್ಮೇಲೆ ನನಗೆ ಒಂದು ವಿಚಿತ್ರ, ಮನೆ ಕೆಲಸ ಬೇಕಾಗಿಲ್ಲ, ಬರೀ ಇವರು ತೆಗೆದ ಮೇಲೆ ಆ ಸ್ಲಿಪ್ ಅಂಟು ಹಾಕಿದ್ಮೇಲೆ ಚೆನ್ನಾಗಿ ನಿದ್ದೆ ಮಾಡ್ತವ್ರೆ.
ಹ್ಞೂ ಹ್ಞೂ
ಅಂದರೆ ಮನೇಲಿ ಇದ್ದಿದ್ದು ಓಡೋಯ್ತು ಅಂತ ನನ್ನ ಲೆಕ್ಕಾಚಾರ. ಈಗ ಅವ್ರಿಗೆ ಮನೇಲಿ ಐತೆ ಅಂದರೆ ಮ ಮನೇಲಿ ಐತೆ ಅಂದರೆ ಮನೆಗೆ ಅಟೆಂಡ್ ಮಾಡಿಸ್ಲೇಬೇಕು.
ಬಾಡಿಯಲ್ಲಿರೋದನ್ನು ನೀವು ತೆಗೆದ್ರಿ, ಮನೆಯಲ್ಲೂ ಇದ್ದಿದ್ದು ರಿಮೂವ್ ಆಗಿದೆ ಆಟೋಮೆಟಿಕ್. ಹ್ಞೂ ಹ್ಞೂ
ಮನೆಗೆ ಅಟೆಂಡ್ ಮಾಡಿಸ್ಬೇಕಂದ್ರೆ ಸಿಕ್ಸ್ ಡೇಸ್ ತೊಗೋತೀನಿ. ಕೆಲವು ಸ್ಟ್ರಾಂಗ್ ಆಗಿದ್ದರೆ ಹೋಗಲ್ಲ, ಕೆಲವು ಗುರೂಜಿ ಅಂದ ತಕ್ಷಣ ಅವು ನಮ್ಮನ್ನು ಚೆಕ್ ಮಾಡಿದ ತಕ್ಷಣ ಇವನು ಬಿಡಲ್ಲ ಅಂತ ಗೊತ್ತಾದರೆ ಓಡೋಗ್ಬಿಡ್ತವೆ.
ಹಾಂ ಹ್ಞೂ
ಅದೇನು ಮಾಡ್ತಾನೆ ಮಾಡಲಿ ಅನ್ನೋರು ಕೂತಿರ್ತಾರೆ.
ಇರ್ತಾರೆ. ಹೌದು.
ತುಂಬ ಒಳ್ಳೆ ಸಬ್ಜೆಕ್ಟ್ ಇದು. ಯಾಕಂದರೆ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ಪ್ರಪಂಚದಲ್ಲಿ ಎಲ್ಲ ಇರ್ತದೆ, ಒಳ್ಳೆಯದು ಇರ್ತದೆ, ಕೆಟ್ಟದ್ದು ಇರ್ತದೆ.
ಹ್ಞೂ ಹ್ಞೂ
ನಾವು ಒಂದು ಸರಿ ವಿಮರ್ಶೆ ಮಾಡಿಕೊಂಡು ಈಚೆಗೆ ಬರಬೇಕಂತ ಮನಸ್ಸು ಮಾಡಿದ್ರೆ ಇನ್ನೂ ಒಂದಷ್ಟು ದಿವಸ ಬದುಕಿರ್ತೀರ, ಇನ್ನೂ ಒಂದು ನಾಲ್ಕು ರೂಪಾಯಿ ಸಂಪಾದನೆ ಮಾಡ್ತೀರಾ, ಇನ್ನೂ ಒಂದಷ್ಟು ದಿವಸ ಆರೋಗ್ಯವಾಗಿರ್ತೀರ.
ಹ್ಞೂ ಸೂಪರ್.
ಇಲ್ಲ ನಂಬಲಿಲ್ಲ ಅಂದಾಗ ನಿಮ್ಮ ಹಣೆ ಬರ,
ಸಮಸ್ಯೆ ಕಂಟಿನ್ಯೂ ಅದು ಹಂಗೆ ಇರ್ತದೆ.
ಏನು ಮಾಡೋಕ್ಕಾಗಲ್ಲ.
ಹ್ಞೂ ಸೊ ವೀಕ್ಷಕರೇ, ಯಾಕಂದರೆ ಇದು cheeti ಅನ್ಸೋದು ಬಂದು ಇದಕ್ಕೆ ಮೊದಲು ಒಂದು ವಿಡಿಯೋ ನಾವು ಮಾಡಿದ್ವಿ, ಅದನ್ನು ನೋಡಿನೇ ಇವರು ಹೊಸಪೇಟೆಯವರು ಇದನ್ನು ಸ್ವಂತ ಅವರೇ ಮಾಡ್ಕೊಂಬಿಟ್ಟಿರೋದು. ಸೊ bhagavan ಗುರೂಜಿಗೂ ತಿಳಿಸಿಲ್ಲ, ಏನು ಏನೂ ತಿಳಿಸಿಲ್ಲ, ಅವ್ರ ಹೆಸರನ್ನ ಬಳಸಿ cheeti ಅನಿಸಿರೋದು. ಒಂದು ದಿವಸ ಅವ್ರಿಗೆ ಆರೇಳು ವರ್ಷದಿಂದ ನಿದ್ದೆ ಬರದೇ ಇರೋದು, ಅವತ್ತು ರಾತ್ರಿ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿದ್ದಾರೆ. ಸೊ ಅದಾದಮೇಲೆ ಅವ್ರಿಗೆ ಕ್ಲಾರಿಟಿ ಸಿಕ್ಕಿ ಓಕೆ ಇಲ್ಲೇನೋ ಐತೆ ಅಂದ್ಬಿಟ್ಟು ಆಮೇಲೆ bhagavan ಗುರೂಜಿನ ಕಾಂಟ್ಯಾಕ್ಟ್ ಮಾಡಿ ಅವರಲ್ಲಿ ಇದ್ದಿದ್ದು ನೆಗೆಟಿವ್ ರಿಮೂವ್ ಮಾಡ್ಕೊಂಡು ಇವಾಗ ಅವ್ರು ನಮ್ಮ ಜೊತೆ ಮಾತಾಡಿದ್ರು. ತುಂಬಾ ಖುಷಿಯಿಂದ ಇದ್ದೀವಿ, ಈಗ ಆರಾಮಿದ್ದೀವಿ, ಚೆನ್ನಾಗಿದ್ದೀವಿ. ಅವ್ರು ಇರೋದು ಗಂಡ ಹೆಂಡ್ತಿ ಅವರಮ್ಮ, ಮೂರು ಜನಕ್ಕೆ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಎಲ್ಲರೂ ಅನ್ಯೋನ್ಯವಾಗಿ ಚೆನ್ನಾಗಿದ್ದಾರೆ. ಸೊ ಇದೊಂದು ರೀತಿ ವಿಶೇಷವಾದ್ದೇ ಒಂದು ವಿಚಾರ, ಹಾಗಾಗಿ ಇದನ್ನು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಗೆಟಿವ್ ಇದ್ದವ್ರಿಗೆ ಇದು ಕೂಡ ಒಂದು ಪರಿಹಾರದ ಮಾರ್ಗ ಕಾಣಿಸ್ಲಿ ಅಂತ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.